ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಎರಡ್ ಸಾವಿರದ ಇಪ್ಪತ್ತೈದನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಇಲ್ಲಿ ನಡೆಸ್ತಾ ಇದ್ದೀವಿ. ತಮಗೆಲ್ಲ ಗೊತ್ತು, ಸುತ್ತೂರು ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಜನವರಿ ಅಥವಾ ಫೆಬ್ರವರಿ ತಿಂಗಳ ಮೊದಲನೇ ವಾರದಲ್ಲಿ ಪ್ರಾರಂಭ ಆಗಿ ನಡೀತಾ ಇದೆ. ಸುತ್ತೂರು ಜಾತ್ರೆ ಎಂದರೆ ಹತ್ತೂರು ಜಾತ್ರೆಗಳಿಗೆ ಮೀರಿದ ಜಾತ್ರೆ ಎನ್ನುವ ಒಂದು ನಾಣ್ಣುಡಿ ಸಹ ಇದೆ. ಶ್ರೀ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವರ ಜ್ಞಾಪಕಾರ್ಥವಾಗಿ ಸಹಸ್ರಾರು ವರ್ಷಗಳ ಇತಿಹಾಸವುಳ್ಳ ಈ ಮಠ ಈ ಜಾತ್ರೆ ಈ ಜಾತ್ರೆಯನ್ನು ನೂರಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದೆ. ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಸ್ಥಾಪಿಸಿದ ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ಮುಖಾಂತರ ದೇಶ ವಿದೇಶಗಳಲ್ಲಿ ಅನೇಕ ವಿದ್ಯಾಸಂಸ್ಥೆಗಳು, ಧಾರ್ಮಿಕ ಕಾರ್ಯಗಳು, ಸಾಮಾಜಿಕ ಕಾರ್ಯಗಳು ಹಾಗೂ ಇನ್ನಿತರ ಕಾರ್ಯಗಳ ಮೂಲಕ ಜನಜಾಗೃತಿಯನ್ನು ಸೃಷ್ಟಿ ಮಾಡಿ ಸರ್ವರ ಅಭಿವೃದ್ಧಿಗಾಗಿ ಮೊದಲಿನಿಂದಲೂ ಶ್ರಮಿಸುತ್ತಾ ಬಂದಿರುವ ಈ ಮಠ ಇಂದು ಸಹ ಎಲ್ಲರ ಸಮಾಜದ ಎಲ್ಲರ ಏಳಿಗಾಗಿ ದುಡಿಯುತ್ತಾ ಇದೆ. ಶ್ರೀಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ವರ್ಷ ಜನವರಿ ಇಪ್ಪತ್ತಾರರಿಂದ ಮೂವತ್ತ ಒಂದರವರೆಗೆ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇಪ್ಪತ್ತಾರರಂದು ಹಾಲರಿ ಉತ್ಸವ, ಇಪ್ಪತ್ತೇಳರಂದು ಸಾಮೂಹಿಕ ವಿವಾಹ, ಇಪ್ಪತ್ತೆಂಟರಂದು ಮುಖ್ಯವಾದಂತಹ ರಥೋತ್ಸವ, ಇಪ್ಪತ್ತಾರು ಮಹದೇಶ್ವರ ಉತ್ಸವ, ಹೀಗೆ ಮೂವತ್ತೊಂದನೇ ತಾರೀಕಿನವರೆಗೂ ಅನೇಕ ಧಾರ್ಮಿಕ ಕಾರ್ಯಗಳ ಜೊತೆಗೆ ಹತ್ತಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಧಾರ್ಮಿಕ ಕಾರ್ಯಕ್ರಮಗಳ ಜನ ಜೊತೆ ಜೊತೆಗೆ ಜನಜಾಗೃತಿಗಾಗಿ ವಸ್ತು ಪ್ರದರ್ಶನ, ವಸ್ತು ಪ್ರದರ್ಶನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಾವು ನೋಡಿದ್ದೀವಿ, ತಾವು ಹೋಗೆಲ್ಲ ನೋಡಿ ಬಂದಿದ್ದೀವಿ. ಮುಖ್ಯವಾಗಿ ಅಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಲೈವ್ ಎಕ್ಸಿಬಿಷನ್ ಅನ್ನು ಮಾಡಿದ್ದೀವಿ ಅಲ್ಲಿ. ಈಗ ಸರ್ಕಾರದ ಮಳಿಗೆಗಳು ಸರ್ಕಾರದ ಕಾರ್ಯಕ್ರಮಗಳನ್ನು ನೇರವಾಗಿ ಜನತೆಗೆ ತಲುಪಿಸುವಂತಹ ಮಳಿಗೆಗಳು, ಮಹಿಳಾ ಸ್ವಸಹಾಯ ಸಂಘದ ಉತ್ಪತ್ತಿ ಮಾಡಿದಂಥ ಇದಕ್ಕೆ ಮಳಿಗೆಗಳು, ಕೈಗಾರಿಕೋದ್ಯಮಿಗಳು ಮತ್ತು ರೈತರಿಗೆ ಅನುಕೂಲವಾದಂತಹ ಉಪಕರಣಗಳ ಮಾರಾಟ, ಹೀಗೆ ಹತ್ತು ಹಲವಾರು ವಿವಿಧ ಕಾರ್ಯಕ್ರಮಗಳನ್ನು ನಾವು ಅಲ್ಲಿ ಹಮ್ಮಿಕೊಂಡಿದ್ದೀವಿ. ಈಗ ನಮ್ಮ ಸಂಸ್ಥೆಯ ಎಲ್ಲ ಜೆ ಎಸ್ ಎಸ್ ಸಂಸ್ಥೆಯ ಎಲ್ಲ ಮಕ್ಕಳಿಗೆ ಅನುಕೂಲವಾಗಲೆಂದು ಸಾಂಸ್ಕೃತಿಕ ಮೇಳವನ್ನು ಏರ್ಪಡಿಸಿದ್ದೀವಿ. ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಮಕ್ಕಳು ಆರು ದಿನ ಇಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ತೋರಿ ಹೋಗ್ತಾ ಇದ್ದಾರೆ. ಅದರಲ್ಲಿ ಭರತನಾಟ್ಯ ಇರ್ಬೋದು, ನಮ್ಮ ಶಾಸ್ತ್ರೀಯ ಸಂಗೀತ ಇರ್ಬೋದು, ಜನಪದ ಕಾರ್ಯಕ್ರಮ ಇರ್ಬೋದು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳಿರ್ತವೆ. ಹಾಗೂ ಗ್ರಾಮೀಣ ಪ್ರದೇಶದ ನಾಟಕ ಕಾರ್ಯಕ್ರಮಗಳಿಗೆ ಪ್ರತಿದಿನ ಸುಮಾರು ನಾಲ್ಕು ನಾಟಕಗಳು ನಾಲ್ಕು ರಂಗಮಂಟಪದಲ್ಲಿ ನಡೀತವೆ. ಸುಮಾರು ಇಪ್ಪತ್ನಾಲ್ಕು ನಾಟಕಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮತ್ತೆ ಮತ್ತೊಂದು ನಮ್ಮ ಗ್ರಾಮೀಣ ಕ್ರೀಡೆಯಾದಂಥ ಕುಸ್ತಿ, ಇದು ತಮ್ಮೆಲ್ಲರಿಗೂ ಗೊತ್ತು, ಬಹಳ ಪ್ರಸಿದ್ಧವಾದದ್ದು. ಇದು ಮೂವತ್ತನೇ ತಾರೀಕು ಇಲ್ಲಿ ಕುಸ್ತಿ ಕಾರ್ಯಕ್ರಮ ಇದೆ. ಅದರ ವಿವರಗಳನ್ನ ತಮ್ಮ ಫೋಲ್ಡರ್ಗೆಲ್ಲ ಕೊಟ್ಟಿದ್ದೀವಿ. ಹಾಗೆಯೇ ನಮ್ಮ ಜಾತ್ರಾ ಸಂದರ್ಭದಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಗದ್ದಿಗೆ ಆವರಣದಲ್ಲಿ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಈ ಎಲ್ಲ ಕಾರ್ಯಕ್ರಮಗಳು ಮತ್ತೆ ಏನಿಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಎಲ್ಲರ ಸಹಕಾರದಿಂದ, ಸಾರ್ವಜನಿಕರ ಸಹಕಾರ, ಸಂಘ ಸಂಸ್ಥೆಗಳ ಸಹಕಾರ, ಸರ್ಕಾರ, ಜನಪ್ರತಿನಿಧಿಗಳು, ಶಾಸಕರು, ಹೀಗೆ ಮಂತ್ರಿ ಮಹೋದಯರು ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇನ್ವಿಟೇಷನ್ ಅಲ್ಲಿ ತುಂಬಾ ಡೀಟೇಲ್ ಆಗಿ ಇಲ್ಲಿ ಬರುವಂತಹ ಸ್ವಾಮೀಜಿಗಳ ವಿವರಗಳು, ಮಂತ್ರಿಗಳು, ಬೇರೆ ಬೇರೆ ಸಾಹಿತಿಗಳು ಎಲ್ಲ ವಿವರಗಳನ್ನ ತಮಗೆ ಈಗಾಗಲೇ ಒದಗಿಸಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಜಗದ್ಗುರುಗಳಾದಂತಹ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಆಶೀರ್ವಾದದಿಂದ ಆರು ದಿನಗಳು ನಡೆಯುತ್ತವೆ. ಹೀಗೆ ಮತ್ತೊಂದು ಪ್ರಮುಖವಾದಂತಹ ಅಂಶ ನಮ್ಮಲ್ಲಿ ನಡೆಯುವಂತಹ ತೆಪ್ಪೋತ್ಸವ. ಇದು ಬಹಳ ಆಕರ್ಷಣೀಯವಾಗಿ ನಡೆಯುವಂತಹದ್ದು. ಬಾಣ ಬಿರುಸುಗಳ ಒಂದು ಆಕರ್ಷಣೆ ತುಂಬಾ ಇರ್ತದೆ. ಹೀಗೆ ಮತ್ತೆ ನಮ್ಮದು ಸಾಮೂಹಿಕ ವಿವಾಹ ಸುಮಾರು ಇಲ್ಲಿವರೆಗೆ ಮೂರು ಸಾವಿರದ ಏಳುನೂರು ಜೋಡಿಗಳು ಇಲ್ಲಿ ಜೊತೆಯಾಗಿ ಸುಖ ಸಂಸಾರವನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಹಾಗೆ ಈ ವರ್ಷ ಸುಮಾರು ಅರ್ಥಪೂರ್ಣವಾಗಿ ವಿವಾಹ ಮಹೋತ್ಸವನ್ನ ನಾವು ಮಾಡ್ಕೊಡ್ತಾ ಇರೋದನ್ನ ತಾವೆಲ್ಲ ನೋಡ್ತೀರಿ. ಇಲ್ಲಿ ಸಾಮೂಹಿಕ ವಿವಾಹದಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಸತಿಪತಿಗಳಾಗಿ ಹೋಗುವುದನ್ನ ತಾವು ನೋಡ್ತಾ ಇದ್ರ. ಜೊತೆಗೆ ಇಲ್ಲಿ ಸರ್ಕಾರದ ವತಿಯಿಂದ ಬರಬಹುದಾದಂತಹ ಎಲ್ಲ ಪ್ರಯೋಜನಗಳನ್ನ ಅವ್ರಿಗೆ ಸಿಗಲಿ ಅನ್ನೋ ದೃಷ್ಟಿಯಿಂದ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅವರಿಗೆ ರಿಜಿಸ್ಟರ್ ಮಾಡಿಕೊಳ್ಳುವಂಥ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ಮತ್ತೊಂದು ಆಕರ್ಷಣೆಯಾದದ್ದು ಭಜನಾ ಮೇಳ. ಈಗಾಗಲೇ ಸುಮಾರು ಏಳ್ನೂರು ತಂಡಗಳು KARNATAKAದ ವಿವಿಧ ಸ್ಥಳಗಳಿಂದ ಹಾಗೂ ಮಹಾರಾಷ್ಟ್ರ, ಕೇರಳ, ತಮಿಳುನಾಡು ಈ ಭಾಗಗಳಿಂದ ನಾನು ನಮಗೆ ಬಂದಿವೆ. ಇನ್ನೂ ಸುಮಾರು ಒಂದು ನೂರು ತಂಡಗಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಇಲ್ಲಿ ಮಹಿಳೆಯರು, ಪುರುಷರು ಹಾಗೂ ಮಕ್ಕಳ ಒಂದು ವಿಭಾಗದಿಂದ ಸುಮಾರು ಸಾವಿರಾರು ಜನ ಈ ತಂಡದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರೆಲ್ಲದರ ಜೊತೆಗೆ ನಮ್ಮ ಮಹಾದಾಸೋಹದ ತಾವೆಲ್ಲ ಈಗ ನೋಡಿ ಬಂದ್ರೆ ದೊಡ್ಡ ಆವರಣ, ದೊಡ್ಡ ಕಾರ್ಯಕ್ರಮ, ನಮ್ಮ ಜೊತೆಗೆ ಅದು ಒಂದು ಮುಖ್ಯ ಆಕರ್ಷಣೆ. ಸುಮಾರು ಆರು ದಿನಗಳ ಕಾಲ, ಜೊತೆಗೆ ಹಿಂದೆ ಒಂದಿನ ಸೇರಿಸಿದ್ರೆ ಇಪ್ಪತ್ತೈದನೇ ತಾರೀಕಿಂದ ಇಲ್ಲಿ ಮಹಾದಾಸೋಹ ಬಂದ ಎಲ್ಲ ಭಕ್ತರಿಗೆ ಮೂರು ವೇಳೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತದೆ. ಇದಕ್ಕೆ ಟೈಮಿಂಗ್ಸ್ ಇಲ್ಲ. ಬೆಳಿಗ್ಗೆ ಶುರುವಾದ್ರೆ ನಾವು ಕೆಲವು ದಿನ ಕ್ಲೋಸ್ ಮಾಡೋದೇ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆಗ್ತದೆ. ಈ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವಿನಿಯೋಗ ನಡೀತಾ ಇರುತ್ತೆ. ಹಾಗೆ ಈ ಪ್ರಸಾದ ಮಹಾದಾಸೋಹದ ಎದುರುಗಡೆ ಕುಟೀರ ಹಾಕಿಸ್ತಾ ಇದ್ದೀವಿ. ನಮ್ಮಲ್ಲಿ ಉಳಿದ ಇಲ್ಲಿ ವಾಸ್ತವ್ಯ ಮಾಡಲು ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಇದು ನಮ್ಮ ಶಾಲಾ ಕಟ್ಟಡ ಆಗ್ಬೋದು, ಸ್ಕೂಲ್ ಕಟ್ಟಡ ಆಗ್ಬೋದು. ಇಲ್ಲಿ ಟೆಂಪ್ರವರಿ ತಾತ್ಕಾಲಿಕ ಕುಟೀರಗಳನ್ನ ಹಾಕಿಸ್ತಾ ಇದ್ದೀವಿ. ಅವ್ರಿಗೂ ಎಲ್ಲ ರೀತಿಯ ಸ್ನಾನದ ಮನೆ, ಶೌಚಾಲಯ ಎಲ್ಲ ವ್ಯವಸ್ಥೆಯನ್ನ ನಾವೆಲ್ಲರಿಗೂ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ತಾವಿಲ್ಲಿ ಬಂದು ನೋಡಿ ಜಾತ್ರೆಯಲ್ಲಿ ತಾವು ಇದನ್ನೆಲ್ಲ ರೆಕಾರ್ಡ್ ಮಾಡಿ ಪ್ರತಿದಿನ ನಮ್ಮ ನಾಗರಿಕರಿಗೆ, ನಮ್ಮ ಸುತ್ತಮುತ್ತಲ ಎಲ್ಲ ನಾಗರಿಕರಿಗೆ ತಲುಪುವಂತೆ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ವಸ್ತು ಪ್ರದರ್ಶನದಲ್ಲಿ ವಿಜ್ಞಾನ ಮೇಳ ಅಂತ ಒಂದಿರುತ್ತೆ. ಅದು ಬಹಳ ಬುದ್ಧಿಮತ್ತೆ ಅಂತೇಳಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಕುರಿತು ಮಾಹಿತಿ ಮಾಹಿತಿ ನೀಡಲಿಕ್ಕಾಗಲೇ ನಮ್ಮ ಬೆಂಗಳೂರು ಇಂಜಿನಿಯರಿಂಗ್ ಕಾಲೇಜಿನವರು ಒಂದು ಮಳಿಗೆ ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲೂ ಬಹಳಷ್ಟು ಜನಕ್ಕೆ ಇದಕ್ಕೆ ಇದ್ರದ್ದು ಅನುಕೂಲ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತೆ ಹಾಗೂ ಜನಗಳ ಜಾತ್ರೆ, ಇದು ಸುಮಾರು ವರ್ಷಗಳಿಂದ ನಡೆದು ಬಂದಿರುವಂತಹ ಜಾತ್ರೆ ಪ್ರತಿ ವರ್ಷ ನಡೀತಾ ಇದೆ. ಅದರಲ್ಲಿ ಬೇರೆ ಬೇರೆ ಜಾತಿಯ ಪಶುಗಳಿಗೆ ಈ ವರ್ಷ ವಿಶೇಷವಾಗಿ ಉಳುಮೆ ಮಾಡುವಂತಹ ಹಸುಗಳಿಗೂ ಸಹ ಮೂರು ವಿಭಾಗದಲ್ಲಿ ಅಲ್ಲಿ ಪ್ರಶಸ್ತಿನ ಕೊಡಲಿಕ್ಕೆ ನಮ್ಮ ಭಕ್ತಾದಿಗಳ ಮೇರೆಗೆ ಅದನ್ನು ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಒಂದು ನಾಟಕೋತ್ಸವ ಅಂತ ಈ ಸಲ ಮಾಡ್ತಾ ಇದ್ದಾರೆ. ಇದು KARNATAKA ನಾಟಕ ನಾಟಕ ಅಕಾಡೆಮಿಯವರ ಪ್ರಾಯೋಜಕತ್ವದಲ್ಲಿ ಮೂರು ದಿವಸ ನಮ್ಮ ವಸ್ತು ಪ್ರದರ್ಶನದ ಆವರಣದಲ್ಲಿ ರಾಜ್ಯದ ಬೇರೆ ಬೇರೆಯಿಂದ ಬಂದಿರುವ ಮೂರು ತಂಡಗಳು ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದಾರೆ. ಹಾಗೆಯೇ ಕಲಾ ತಂಡಗಳು KARNATAKA ಮತ್ತು ಅಕ್ಕಪಕ್ಕದ ರಾಜ್ಯದಿಂದ ಕಲಾ ತಂಡಗಳು ಸಹ ಬಂದು ನಮ್ಮ ಜಾತ್ರೆಯ ಎಲ್ಲ ಉತ್ಸವಗಳಲ್ಲಿ ಭಾಗವಹಿಸಲಿಕ್ಕೆ ಪ್ರತಿ ವರ್ಷದಂತೆ ಈ ವರ್ಷನೂ ಬರ್ತಾ ಇದೆ. ಸುತ್ತೂರು ಬಿಟ್ಟು ಐದೂರುಗಳಲ್ಲಿ ಬೆಳಿಗ್ಗೆ ಐದೂವರೆಯಿಂದ ಊರಲ್ಲಿ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಪ್ರಭಾತ್ ಫೇರಿ ಮಾಡಿ ಅಲ್ಲಿ ಒಂದು ಶಾಂತಿ ಸೌಹಾರ್ದ ಸಭೆಯನ್ನು ನಡೆಸಿ ಒಬ್ಬರು ಶ್ರೀಗಳಲ್ಲಿ ಹೋಗಿ ಒಂದು ಶಾಂತಿ ಸಂದೇಶವನ್ನ ಕೊಡುವಂತಹ ಒಂದು ಕಾರ್ಯಕ್ರಮ ಪ್ರತಿದಿನ ನಡೀತದೆ. ಹಾಗೆ ಛಾಯಾಚಿತ್ರ ಪ್ರದರ್ಶನ ಮತ್ತೆ ಚಿತ್ರ ಪ್ರದರ್ಶನ, ರಸಪ್ರಶ್ನೆ ಕಾರ್ಯಕ್ರಮ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಪ್ರತಿದಿನ ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮ ಸಹಕಾರವನ್ನು ಕೋರ್ತಾ ನಮ್ಮ ಶಿವಕುಮಾರ್ ಸ್ವಾಮಿ
ಸಂದರ್ಭದಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಎಲ್ಲರಿಗೂ ಕೂಡ ಬರ್ತಕ್ಕಂಥ ಮತ್ತೆ ಅಲ್ಲಿ ಭಾಗವಹಿಸುವ ಅನುಕೂಲಕ್ಕಾಗಿ KARNATAKA ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹಾಗೂ ಖಾಸಗಿ ಸಾರಿಗೆ ಸಂಸ್ಥೆಗಳು ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಿಂದ ಶ್ರೀ ಸುತ್ತೂರು ಕ್ಷೇತ್ರಕ್ಕೆ ವಿಶೇಷ ಬಸ್ಸುಗಳನ್ನು ವ್ಯವಸ್ಥೆ ಮಾಡಿವೆ. ದೂರದಿಂದ ಬರುವವರಿಗೆ ತಾತ್ಕಾಲಿಕ ಕುಟೀರಗಳಲ್ಲಿ ಕೂಡ ಮತ್ತೆ ಅತಿ ಹೆಚ್ಚಿನದಾಗಿ ಕೆಲವು ವಿಶೇಷ ರೀತಿಯಲ್ಲಿ ಅವಕಾಶವನ್ನು ಕಲ್ಪಿಸಿ ವಾಸ್ತವ್ಯಕ್ಕೂ ಕೂಡ ವ್ಯವಸ್ಥೆಯನ್ನು ಕಲ್ಪಿಸಲಾಗುತ್ತದೆ. ಎಲ್ಲರಿಗೂ ನಮಸ್ಕಾರ.
ಅನ್ನೋ ಕಾರಣಕ್ಕೆ ಸ್ವಾಮೀಜಿಯವರು ಸಮಿತಿಯವರಿಗೆ ಆದೇಶ ಕೊಟ್ಟು ಆರು ದಿನಗಳ ಕಾಲ ಪ್ರಸಾದ ವ್ಯವಸ್ಥೆ ನಡೀಬೇಕು, ತ್ರಿಕಾಲ ಕೂಡ ನಡೀಬೇಕು ಅಂತೇಳಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತೆ ರಾತ್ರಿ ಪ್ರಸಾದ ಪ್ರತಿ ಸಂದರ್ಭದಲ್ಲೂ ಕೂಡ ಸ್ವಾಮೀಜಿಯವರು ಆದೇಶ ಮಾಡಿದ್ದಾರೆ. ಆ, ಪ್ರತಿಯೊಬ್ಬರಿಗೂ ಕೂಡ ಬಂದಂತಹ ಭಕ್ತರಿಗೆ ಪ್ರಸಾದ ಆ, ಸಿಗಬೇಕು, ಜೊತೆಗೆ ಸ್ವೀಟು ಪ್ರತಿದಿನ ಇರಬೇಕು ಅಂತೇಳಿ. ನಾವು ಈ ವರ್ಷ ಸುಮಾರು ಇಪ್ಪತ್ತು ಲಕ್ಷ ಜನ ಈ ಆರು ದಿನಗಳ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸುವಂತಹ ಒಂದು ಎಕ್ಸ್ಪೆಕ್ಟೇಷನ್ ನಾವು ಮಾಡ್ಕೊಂಡಿದ್ದೀವಿ. ಬರೀ KARNATAKA ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ, ಹೊರದೇಶದಿಂದಲೂ ಕೂಡ ಈ ಸರಿ ಜಾತ್ರೆಗೆ ಬರುವಂತ ಒಂದು ಮಾಹಿತಿ ಕೂಡ ನಮಗೆ ಬಂದಿದೆ. ಹಾಗಾಗಿ ನಾವು ಬರುವಂತ ಭಕ್ತರಿಗೆ ಎಲ್ಲ ಸಂದರ್ಭದಲ್ಲೂ ಕೂಡ ಸ್ವೀಟ್ ಕೊಡಬೇಕು ಅಂತೇಳಿ ಈಗಾಗಲೇ ನಮ್ಮ ಮಂಜುನಾಥ ಸ್ವಾಮಿ ಅವರಿಗೆ ಬೆಳಿಗ್ಗೆ ತಿಂಡಿ ಬಂದಂತ ಅಷ್ಟು ಜನಕ್ಕೆ, ಮತ್ತೆ ಮಧ್ಯಾಹ್ನ ಊಟ, ಮತ್ತೆ ರಾತ್ರಿ ಊಟ, ಈ ತ್ರಿಕಾಲ ಪ್ರಸಾದ ವ್ಯವಸ್ಥೆ ನಡೀತಿದೆ. ಅದರಲ್ಲಿ ನಾವು ಆಗಲೇ ಸಿದ್ಧತೆ ಮಾಡ್ಕೊಂಡಿದ್ದೇವೆ. ಇಪ್ಪತ್ತು ಲಕ್ಷ ಜನಕ್ಕೆ ಸುಮಾರು ಮೂರು ಒಂದು ಸಾವಿರ ಕ್ವಿಂಟಾಲ್ ರೈಸ್ ಅನ್ನ ನಾವು ರಾಯಚೂರಿಂದ ಈಗಾಗಲೇ ನಾವು ಸ್ಟೋರ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು ಇನ್ನೂರ ಐವತ್ತು ಕ್ವಿಂಟಾಲ್ ತೊಗರಿ ಬೇಳೆ ಇದೆ. ಮತ್ತೆ ಒಂದು ಸಾವಿರದ ಐನೂರು can refined oil, ಒಂದೊಂದು ಟಿನ್ನು ಕೂಡ ಇಪ್ಪತ್ತು ಲೀಟರ್ ಹಿಡಿಯುವಂತಹದ್ದು. ಸುಮಾರು ಹದಿನೈದು ಟನ್ನು ಬೆಲ್ಲ ಇದೆ. ಮೂರ್ ಸಾವಿರದ ಐನೂರು ಕೆಜಿ ಖಾರ ಪುಡಿ ಇದೆ. ನೂರು ಕ್ವಿಂಟಾಲ್ ಕಡಲೆ ಹಿಟ್ಟು, ಇನ್ನೂರು ಕ್ವಿಂಟಾಲ್ ಸಕ್ಕರೆ, ಮತ್ತೆ ಐನೂರು ಕೆಜಿ ನಂದಿನಿ ತುಪ್ಪ, ಎಂಟುನೂರು ಕೆಜಿ ಗೋಡಂಬಿ, ಎಂಟುನೂರು ಕೆಜಿ ದ್ರಾಕ್ಷಿ, ಅದಲ್ಲದೆ ಹತ್ತು ಸಾವಿರ ಲೀಟರ್ ಹಾಲು ಮತ್ತೆ ಮೂವತ್ತು ಸಾವಿರ ಲೀಟರ್ ಮೊಸರನ್ನ ನಮಗೆ mysuru ಚಾಮರಾಜನಗರದ ಮಿಲ್ಕ್ ಡೈರಿಯವರು ನಮಗೆ ಉಚಿತವಾಗಿ ಸಪ್ಲೈ ಮಾಡ್ತಾ ಇದ್ದಾರೆ. ಅದಲ್ಲದೆ ಇಪ್ಪತ್ತೈದು ಸಾವಿರ ತೆಂಗಿನಕಾಯಿ ಚಾಮರಾಜನಗರ ಕಡೆಯಿಂದ ಬಂದಿದೆ. ಸುಮಾರು ಐದು ಸಾವಿರ ಕೆಜಿ ಉಪ್ಪಿನಕಾಯಿ ಕೂಡ ಇದೆ. ಪ್ರತಿದಿನ ಸ್ವಾಮೀಜಿಯವರ ಆದೇಶದಂತೆ ಸ್ವೀಟ್ ಇದೆ. ನಮ್ಮಲ್ಲಿ ಅನ್ನ, ಸಾರು, ಪಾಯಸ, ಹುಳಿ. ಅದರಲ್ಲಿ ಪಾಯಸ ಪ್ರತಿದಿನ ಇರ್ತದೆ. ಅದಕ್ಕೆ ಸಿಹಿ ಬೂಂದಿ ಐವತ್ತು ಕ್ವಿಂಟಾಲು, ಅಷ್ಟೇ ಪ್ರಮಾಣದ ಖಾರ ಬೂಂದಿ ಇದೆ. ಅದಲ್ಲದೆ ಲಾಡು ಒಂದು ಲಕ್ಷ, ಬಾದುಷಾ ಒಂದು ಲಕ್ಷ, ಕೊಬ್ಬರಿ ಮಿಠಾಯಿ ಒಂದು ಲಕ್ಷ ಹಾಗೂ ಮೈಸೂರು ಪಾಕು ಒಂದು ಲಕ್ಷ. ಈಗ ಕಳೆದ ವರ್ಷ ನಾವು ಮಾಲ್ದಿ ಪುಡಿ ಅಂತೇಳಿ ಉತ್ತರ KARNATAKAದ ಒಂದು ಸ್ವೀಟ್ ಅನ್ನ ಇಲ್ಲಿ ನಾವು ತಯಾರು ಮಾಡಿ ಭಕ್ತರಿಗೆ ಬಡಿಸ್ತು. ಆದ್ರೆ ಯಾಕೋ ನಮ್ಮ ಈ ಭಾಗದ ಜನ ಅದನ್ನು ಇಷ್ಟಪಡಲಿಲ್ಲ. ಹಾಗಾಗಿ ಈ ಸಾರಿ ಅದು ಇಲ್ಲ. ಇನ್ನು ತರಕಾರಿ ಆರು ದಿನಕ್ಕೆ ಹಾಳಾಗುವಷ್ಟು ತರಕಾರಿಗಳು ನಮ್ಮ ರಾಜ್ಯದ ಮಾರ್ಕೆಟ್ ಇಂದ ಬರ್ತಾ ಇದೆ. ಬೆಂಗಳೂರು ಮಾರ್ಕೆಟ್ ಇಂದ, mysuru ಮಾರ್ಕೆಟ್ ಇಂದ, ಪಾಂಡವಪುರ ಮಾರ್ಕೆಟ್, ಗುಂಡ್ಲುಪೇಟೆ ಮಾರ್ಕೆಟ್ ಮತ್ತೆ ಚಾಮರಾಜನಗರ ಮಾರ್ಕೆಟ್, ಈ ಎಲ್ಲ ಕಡೆಯಿಂದಲೂ ಕೂಡ ನಮಗೆ ಕೆಲವು ಉಚಿತವಾಗಿ ತರಕಾರಿಗಳನ್ನು ಕಳಿಸ್ತಾರೆ. ಕೆಲವನ್ನ ನಾವು ಜಾತ್ರಾ ಸಮಿತಿಯಿಂದ ಪರ್ಚೇಸ್ ಮಾಡ್ತೀವಿ. ಮತ್ತೆ ನಾವು ಈ ಬಾರಿ ಫರೀದಾಬಾದಿಂದ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಅಷ್ಟು ಪದಾರ್ಥಗಳನ್ನು, ಅಂದ್ರೆ ಅಡಿಗೆಗಾಗುವಷ್ಟು ಈ ಪಾತ್ರೆಗಳನ್ನು ತರಿಸಿದ್ವಿ. ನಮ್ಮ ಈ ಜಾತ್ರೆಗೆ ಈಗಾಗಲೇ ಸುಮಾರು ಒಂದು ಕೋಟಿಯಷ್ಟು ಪದಾರ್ಥಗಳು, ಅಂದ್ರೆ ಈ ಒಂದು ಜಾತ್ರಾ ಸಮಿತಿಗೆ ಅನುದಾನಕ್ಕೆ ಬೇಕಾಗುವಂತಹ ಈ ಮಹಾದಾಸೋಹಕ್ಕೆ ನಾವು ಪದಾರ್ಥಗಳನ್ನು ನಾವು ಶೇಖರಿಸಿದ್ವಿ. ಅದರಲ್ಲಿ ಸುಮಾರು ಅರ್ಧದಷ್ಟು ನಮಗೆ ಕೊಡುಗೆ ಕೊಟ್ಟಿದ್ದಾರೆ. ಇನ್ನಷ್ಟು ನಮ್ಮ ಸಮಿತಿಯಿಂದ ನಾವು ಅದನ್ನು ಪರ್ಚೇಸ್ ಮಾಡಿದ್ವಿ. ಇದು ಮುಖ್ಯವಾಗಿ ಮಹಾದಾಸೋಹದ ಬಗ್ಗೆ ತಮಗೆ ಈ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ.
ವಸ್ತು ಪ್ರದರ್ಶನದ ಬಗ್ಗೆ ಕೆಲವು ಮಾಹಿತಿಗಳನ್ನ ಹೇಳೋದಕ್ಕೆ ಒಂದು ನಿಮಿಷದ ಅವಕಾಶ. ಇದು ಮೂವತ್ತ ಮೂರನೇ ವರ್ಷದ ವಸ್ತು ಪ್ರದರ್ಶನದ ವ್ಯವಸ್ಥೆ. ಅದರಲ್ಲಿ ಮತ್ತೆ ಎರಡು ವರ್ಷ ಕೊರೋನಾದಿಂದ ಮಿಸ್ ಆಗಿ ಇದು ಮೂವತ್ತೊಂದನೇ ಪ್ರದರ್ಶನ. ಇದರಲ್ಲಿ ಹಲವಾರು ವಿಭಾಗಗಳು ಸಮಾಜಕ್ಕೆ ಬೇಕಾದಂತ ಎಜುಕೇಟಿವ್ ಆಸ್ಪೆಕ್ಟ್ಸ್ ಮೇನ್ಲಿ ಪ್ರಮುಖವಾಗಿ ಸಮಾಜದ ಬದುಕಿಗೆ ಎಲ್ಲ ವರ್ಗದ ಜನರಿಗೆ ತಲುಪುವಂತ ವಿಚಾರಗಳಿಗೆ ಆದ್ಯತೆ ಕೊಟ್ಟು ಇದರ ವ್ಯವಸ್ಥೆ ಮಾಡ್ತಾ ಇದೆ. ಇದರಲ್ಲಿ ವಿವಿಧ ವಿಭಾಗಗಳಿವೆ. ಆ ವಿಭಾಗಗಳು ಯಾವುದು ಅಂತ ಹೇಳಿದ್ರೆ ಪ್ರಮುಖವಾಗಿ ಶೈಕ್ಷಣಿಕ ಸಂಬಂಧಪಟ್ಟಂತ ವಿಭಾಗಗಳು. ಅದರಲ್ಲಿ ಪ್ರಮುಖವಾಗಿ ನಮ್ಮ ಸಮಾಜಕ್ಕೆ ಬೇಕಾಗಿರುವಂತಹ ಆರೋಗ್ಯ ಮತ್ತು ವೈದ್ಯಕೀಯ ವಿಭಾಗ. ನಮ್ಮ ಜೆ ಎಸ್ ಎಸ್ ಸಂಸ್ಥೆ ಎಲ್ಲಾ ವೈದ್ಯಕೀಯ ಸಂಸ್ಥೆಗಳು ಇದರಲ್ಲಿ ಭಾಗವಹಿಸಿ ಜನಗಳಿಗೆ ಮಾಹಿತಿ ನೀಡುವಂತಹ ವಿಭಾಗ. ಇದು ಅತ್ಯಂತ ಮೆಚ್ಚುಗೆ ಪಡೆದಂತ ವಿಭಾಗ. ಇದರಲ್ಲಿ ಎರಡನೇ ವಿಭಾಗ ಸರ್ ಹೇಳಿದ ಹಾಗೆ ವೈಜ್ಞಾನಿಕ, ನಮ್ಮ ಶಾಲಾ ಮಕ್ಕಳು ಪ್ರಮುಖವಾಗಿ ನೂರಾರು ಮಾಡೆಲ್ಗಳ ಮಾದರಿಗಳ ಮೂಲಕ ವಿದ್ಯಾರ್ಥಿಗಳಿಗೆ ವಿಜ್ಞಾನದಲ್ಲಿ ಆಸಕ್ತಿ ಮೂಡಿಸುವಂತ ಬಹು ಆಕರ್ಷಣೀಯ ವಿಭಾಗ. ಮೂರನೆಯದಾಗಿ ತಾಂತ್ರಿಕ ವಿಭಾಗ, ಎಂಜಿನಿಯರಿಂಗ್ ಅಂಡ್ ಟೆಕ್ನಾಲಜಿ. ನಮ್ಮ ಇಂಜಿನಿಯರಿಂಗ್ ಕಾಲೇಜಸ್ ಮತ್ತೆ ಪಾಲಿಟೆಕ್ನಿಕ್ ವ್ಯವಸ್ಥೆ ಮಾಡುವಂತ ವಿಭಾಗ. ತಾಂತ್ರಿಕತೆಯ ಬಗ್ಗೆ ಲೇಟೆಸ್ಟ್ ಆಸ್ಪೆಕ್ಟ್ಸ್ ಅಂದ್ರೆ ಇತ್ತೀಚಿನ ದಿನಗಳ ಬಗ್ಗೆ ಪ್ರಮುಖವಾಗಿ ಅವರು ಮಾಹಿತಿ ನೀಡ್ತಾರೆ. ಈ ತಾಂತ್ರಿಕ ವಿಭಾಗದಲ್ಲಿ ಅತ್ಯಂತ ವಿಶೇಷವಾದದ್ದು ಇತ್ತೀಚಿನ, ಇಂದಿನ, ಪ್ರಸ್ತುತ ಮತ್ತು ಭವಿಷ್ಯಕ್ಕೆ ಬೇಕಾಗುವಂತ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅದು ಅಗಾಧವಾಗಿ ಮುಂದೆ ಭವಿಷ್ಯದಲ್ಲಿ ಬೆಳೆಯುವಂತ ಒಂದು ವಿಷಯವಾದ್ದರಿಂದ ಅದಕ್ಕೆ ಆದ್ಯತೆ ಕೊಟ್ಟು ಇಂಜಿನಿಯರಿಂಗ್ ಕಾಲೇಜ್ಗಳು ಅದನ್ನ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಮಾಹಿತಿ ನೀಡ್ತಾ ಇದ್ದಾರೆ. ಇದಲ್ಲದೆ ಇತ್ತೀಚೆಗೆ ಜಾಗತಿಕವಾಗಿ ಅತ್ಯಂತ ಪ್ರಮುಖವಾಗಿ ಎಲ್ಲರ ತಲೆ ತಿನ್ನುವಂತ ಒಂದು ವಿಷಯ ಪಿಡುಗು ಸೈಬರ್ ಕ್ರೈಮ್. ಸೈಬರ್ ಅಪರಾಧ ಎಂಬುದು ಎಷ್ಟು ನಷ್ಟ ಮಾಡ್ತಾ ಇದೆ, ಎಷ್ಟು ಜನರ ನಿದ್ದೆಗೆಡಿಸ್ತಾ ಇದೆ ಎಲ್ರಿಗೂ ಗೊತ್ತು. ಈ ವಿಚಾರವಾಗಿ ನಮ್ಮ ಇಂಜಿನಿಯರಿಂಗ್ ಕಾಲೇಜಿನ ಕಂಪ್ಯೂಟರ್ ಸೈನ್ಸ್ ವಿಭಾಗ ಮತ್ತೆ ಸೈಬರ್ ಅಪರಾಧ ಪೊಲೀಸ್ ಸ್ಟೇಷನ್ ಇಬ್ಬರು ಸಹ ಸಂಪೂರ್ಣವಾದ ಮಾಹಿತಿ, ಈ ಅಪರಾಧಗಳು ಯಾವ್ಯಾವ ರೀತಿ ನಡೀತಾ ಇವೆ, ಇದರಲ್ಲಿ ಏನು ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಹೇಳಿ ಪ್ರಮುಖವಾಗಿ ಮಾಹಿತಿ ನೀಡುವಂತ ವ್ಯವಸ್ಥೆ ಈ ವರ್ಷ ಮುಂದುವರಿಸ್ತಾ ಇದ್ದಾರೆ. ಇದಲ್ಲದೆ ಇತರೆ ವಿಭಾಗಗಳು
ವಿವಾಹದಲ್ಲಿ ಇಲ್ಲಿವರೆಗೆ ನೂರ ಐವತ್ತಾರು ಜನ ಇಲ್ಲಿ ಜೋಡಿಗಳು ನೋಂದಣಿ ಮಾಡ್ತಿದ್ದಾರೆ. ಇದು ಯಾವುದೇ ಧರ್ಮ ಅಂತ ಇಲ್ಲ, ಎಲ್ಲ ಇದ್ದಾರೆ. ಇದರಲ್ಲಿ ಪರಿಶಿಷ್ಟ ಜಾತಿಯವರು ಎಂಬತ್ನಾಲ್ಕು ಜೋಡಿ, ವೀರಶೈವ ಲಿಂಗಾಯತರು ಮೂರು ಜೋಡಿ, ಪರಿಶಿಷ್ಟ ಪಂಗಡ ಇಪ್ಪತ್ತೆರಡು ಜೋಡಿ, ಹಿಂದುಳಿದ ವರ್ಗ ಇಪ್ಪತ್ತೆರಡು ಜೋಡಿ, ಅಂತರ್ಜಾತಿ ವಿವಾಹ ಇಪ್ಪತ್ನಾಲ್ಕು ಜೋಡಿ, ಅಂತರ್ಧರ್ಮ ಅದೊಂದು ಅದೊಂದು ಜೋಡಿ ಇದೆ. ಈ ನೂರ ಐವತ್ತಾರು ಜೋಡಿಗಳಲ್ಲಿ ವಿಶೇಷವಾಗಿ ತಮಿಳುನಾಡಿನ ಜೋಡಿಗಳು ಹದಿನೆಂಟು, ವಿಶೇಷ ಚೇತನರು ಇಬ್ಬರು ವಿಶೇಷ ಚೇತನರಾಗಿದ್ದಾರೆ, ಅವರು ಮೂರು ಜೋಡಿ, ವಿಧವೆ ಮತ್ತೆ ವಿದುರ ಇವ್ರದ್ದೊಂದು ಜೋಡಿ ಇದೆ. ಇವು ಬಹಳ ವಿಶೇಷವಾದಂತ. ನಾವು ಯಾವುದೇ ಇಲ್ಲಿ ಸಾಮೂಹಿಕ ಮದುವೆಗೆ ಇಲ್ಲಿ ನಾವು ರಿಜಿಸ್ಟರ್ ಮಾಡಿಸ್ಕೊಡ್ಬೇಕಾದ್ರೆ ಇದಕ್ಕೆ ಸಾಕಷ್ಟು ಅವರು ಆಧಾರನ ಕೊಡ್ಬೇಕು, ಅವರ ತಂದೆ ತಾಯಿಗಳ ಒಪ್ಪಿಗೆ ಇರಬೇಕು, ಮತ್ತೆ ಆಧಾರ್ ಕಾರ್ಡ್ ಇರಬೇಕು. ವಯಸ್ಸಿನ ಬಗ್ಗೆ ಬಹಳ ಕರೆಕ್ಟ್ ಆಗಿ ನೋಡಿ ಅದನ್ನ ನಾವು ಇಲ್ಲಿ ರಿಜಿಸ್ಟರ್ ಮಾಡ್ಕೊಡ್ತೀವಿ. ರಿಜಿಸ್ಟರ್ ಆದ್ಮೇಲೆ ನಾವು ನಂಜನಗೂಡು ಸಬ್ ರಿಜಿಸ್ಟರ್ ಹತ್ರ ಇವರಿಗೆ ಸಬ್ ರಿಜಿಸ್ ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿ ಸರ್ಕಾರದಿಂದ ಸಾಮೂಹಿಕ ಮದುವೆಯಲ್ಲಿ ವಿವಾಹ ಆದ್ರೆ ಏನೇನೋ ಬೆನಿಫಿಟ್ ಬರ್ತದೋ ಅದನ್ನೆಲ್ಲ ಕೊಡಿಸ್ಲಿಕ್ಕೆ ನಾವು ಸಹಾಯ ಮಾಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.